ನಮಸ್ಕಾರ, Gautami news Karnataka. ರಾಮದುರ್ಗದಿಂದ ಹೊಸ ಅಪ್ಡೇಟ್ ಬರ್ತಾ ಇದೆ ನೋಡಿ. ಬೆಳಗಾವಿ ಜಿಲ್ಲೆಯ ರಾಮದುರ್ಗ ಪಟ್ಟಣದ ತಹಶೀಲ್ದಾರ್ ಕಚೇರಿ ಹತ್ತಿರವಿರುವ ಪ್ರವಾಸಿ ಮಂದಿರದಲ್ಲಿ ರಾಮದುರ್ಗಕ್ಕೆ ನೂತನ ರೈಲು ಮಾರ್ಗ ನಿರ್ಮಿಸುವಂತೆ ಆಗ್ರಹಿಸಿ ಉಪವಾಸ ಸತ್ಯಾಗ್ರಹಕ್ಕೆ ನ್ಯಾಯವಾದಿ ಬಿ ಯು ಬೈಕದಾರ್ ಅಧ್ಯಕ್ಷತೆಯಲ್ಲಿ ಶುಕ್ರವಾರ ಉಪವಾಸ ಸತ್ಯಾಗ್ರಹದ ಹೋರಾಟದ ಪೂರ್ವಭಾವಿ ಸಭೆ ಜರುಗಿಸಲಾಯಿತು. ಈ ಪೂರ್ವಭಾವಿ ಸಭೆಯಲ್ಲಿ ರಾಮದುರ್ಗ ನೂತನ ರೈಲ್ವೆ ಮಾರ್ಗಕ್ಕೆ ರಾಮದುರ್ಗದ ಎಆರ್ ಪಠಾಣ್, ಡಿಎಫ್ ಹಾಜಿ, ಶಶಿಕಾಂತ ನೆಲ್ಲೂರ್, ಶಿವಾನಂದ ಮಿಲಾನಿ, ಶಿವಪ್ಪ ರಾಯಬಾಗ ತಮ್ಮ ತಮ್ಮ ಅಭಿಪ್ರಾಯವನ್ನು ತಿಳಿಸಿದರು. ನಂತರ ಮಾತನಾಡಿದ ರಾಮದುರ್ಗ ರೈಲ್ವೆ ಹೋರಾಟ ಕ್ರಿಯಾ ಸಮಿತಿಯ ಮುಖಂಡ ಎಂ ಕೆ ಯಾದವಾಡ್, ನಾವೆಲ್ಲರೂ ಸೇರಿ ಪಕ್ಷಾತೀತ ಹಾಗೂ ಜಾತ್ಯತೀತವಾಗಿ ರಾಜ್ಯ ರೈಲ್ವೆ ಅಭಿವೃದ್ಧಿ ಸಮಿತಿಯ ರಾಜ್ಯಾಧ್ಯಕ್ಷರಾದ ಕುತುಬುದ್ದೀನ್ ಕಾಜಿ ಅವರ ನೇತೃತ್ವದಲ್ಲಿ ರಾಮದುರ್ಗದಲ್ಲಿ ಬೃಹತ್ ಮಟ್ಟದ ಹೋರಾಟ ಮಾಡುತ್ತಿದ್ದೇವೆ ಮತ್ತು ರಾಮದುರ್ಗ ರೈಲ್ವೆ ಹೋರಾಟ ಕ್ರಿಯಾ ಸಮಿತಿಯಿಂದಲೂ ಹೋರಾಟ ಮಾಡುತ್ತಿದ್ದೇವೆ. ಅದಕ್ಕೆ ನಾವು ಎಲ್ಲರೂ ಸೇರಿಕೊಂಡು ಒಂದೇ ಸಂಘಟನೆಯಡಿ ಹೋರಾಟ ಮಾಡಿದರೆ ಮಾತ್ರ ನಮಗೆ ಹೋರಾಟ ಕಳೆ ಬರುತ್ತದೆ. ನಾವು ಬೇರೆ ಬೇರೆ ಸಂಘಟನೆ ಹೆಸರಿನಲ್ಲಿ ಹೋರಾಟ ಮಾಡಿದರೆ ಒಗ್ಗಟ್ಟು ಇರುವುದಿಲ್ಲ. ಈಗಾಗಲೇ ಸ್ಥಳೀಯ ಶಾಸಕರು ಹಾಗೂ ಸರ್ಕಾರದ ಮುಖ್ಯ ಸಚೇತಕರಾದ ಅಶೋಕ ಪಟ್ಟಣ್, ಬೆಳಗಾವಿ ಉಸ್ತುವಾರಿ ಸಚಿವರಾದ ಸತೀಶ ಜಾರಕಿಹೊಳಿ, ಸಂಸದ ಜಗದೀಶ ಶೆಟ್ಟರ್ ಮತ್ತು ರಾಜ್ಯ ರೈಲ್ವೆ ಮಂತ್ರಿ ವಿ ಸೋಮಣ್ಣ ಅವರಿಗೆ ಈಗಾಗಲೇ ಮನವಿ ಕೊಟ್ಟಿದ್ದೇವೆ. ಇದರ ಫಲವಾಗಿ ಕೇಂದ್ರ ರೈಲ್ವೆ ಮಂತ್ರಿ ಅಶ್ವಿನಿ ವೈಷ್ಣವ್ ಅವರ ಎರಡು ಸಾವಿರದ ಹದಿನೇಳರ ಆಗಿದ್ದ ಸಮೀಕ್ಷೆಯನ್ನು ಮರುಪರಿಶೀಲನೆ ಅಗತ್ಯ ಕ್ರಮ ಕೈಗೊಳ್ಳುವಂತೆ ರೈಲ್ವೆ ಅಧಿಕಾರಿಗಳಿಗೆ ಆದೇಶ ನೀಡಿದ್ದಾರೆ. ನ್ಯಾಯವಾದಿ ಬಿ ಯು ಬೈಕದಾರ್ ಅವರ ಮಾ ಎಲ್ಲರ ಅಭಿಪ್ರಾಯ ಕೇಳಿ ನಂತರ ಮಾತನಾಡಿ, ನಾವೆಲ್ಲರೂ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಹೋರಾಡಬೇಕಾಗಿದೆ. ನಾವೆಲ್ಲರೂ ಒಂದೇ, ಮನುಷ್ಯನಿಗೆ ಮೂಲಭೂತ ಸೌಲಭ್ಯ ಬಗ್ಗೆ ಹೋರಾಟ ಮಾಡಬೇಕು. ಇದು ನಮ್ಮ ಹಕ್ಕು. ನಾವು ಕಳೆದ ಹತ್ತು ವರ್ಷದಿಂದ ಕುತುಬುದ್ದೀನ್ ಕಾಜಿ ಜೊತೆಗೆ ಹೋರಾಟ ಮಾಡುತ್ತಿದ್ದೇವೆ. ಅದಕ್ಕಾಗಿ ನಾವು ಈಗಾಗಲೇ ಉಪವಾಸ ಸತ್ಯಾಗ್ರಹಕ್ಕೆ ತೀರ್ಮಾನ ಮಾಡಿದ್ದೇವೆ. ಈ ತೀರ್ಮಾನದ ಭಾಗವಾಗಿ ಬರುವ ಆಗಸ್ಟ್ ಹನ್ನೊಂದರಂದು ರಾಮದುರ್ಗ ತಹಶೀಲ್ದಾರ್ ಕಚೇರಿ ಮುಂಭಾಗದಲ್ಲಿ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಳ್ಳುವುದು ಗ್ಯಾರಂಟಿ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ನ್ಯಾಯವಾದಿ ರಾಜು ಪತ್ರಕರ್ತ, ನೂರ್ ಅಕುಜಿ, ಕಾಸಿಂ ಪಡದಾರ್, ಶಶಿಕಾಂತ ನೆಲ್ಲೂರು, ಸಿ ಎಸ್ ಹಿರೇಮಠ, ಗಣೇಶ ಹೆಬ್ಬಾರ, ಮಂಜುನಾಥ ಮಾದರಿ ಸೇರಿ ಇನ್ನಿತರರು ಉಪಸ್ಥಿತರಿದ್ದರು. ವರದಿ ಮುಸ್ತಾಫ್ ಸರ್ ಮುಲ್ಲಾ, ರಾಮದುರ್ಗ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Gautami news Karnataka. ಸಂಪಾದಕರು ಭರತೇಶ್ ಪಾಂಡಕನವರ್.
ಅವ್ರು ಬಿಟ್ಟು ನಾವೇನಿಲ್ಲ, ರೈಲ್ವೆ ಸಮ ರೈಲ್ವೆ ಬಗ್ಗೆ ಹೋರಾಟಗಳು ಬರಲಿ, ರೈಲ್ವೆ ಏನಾರ ಬಂತಂದ್ರೆ.
ಅವರು ಈಗಾಗಲೇ ನಮಗೊಂದು ಪತ್ರ ಕೊಟ್ಟಿದ್ದಾರೆ. ಯಾರಿಗೆ? ಅಧಿಕಾರಿಗಳಿಗಾಗಲಿ, ಸಂಸದರಿಗಾಗಲಿ ಎಲ್ಲರಿಗೂ ಒಂದೊಂದು ಪತ್ರ ಕೊಟ್ಟಿದ್ದಾರೆ. ಏನು ಕೊಟ್ಟಿದ್ದಾರೆ ಅಂತಂದ್ರೆ, ಅದು ಲಾಸ್ಟ್ ಟೈಮ್ ಎರಡು ಸಾವಿರದ ಹದಿನೇಳರಲ್ಲಿ ಆ ಆದಂಥ ಸರ್ವೆಗಳನ್ನು ಇನ್ನೊಮ್ಮೆ ಪರಿಶೀಲನೆ ಮಾಡ್ರಿ ಅಂತೇಳಿ ಈಗಾಗಲೇ ಅದು ಕೊಟ್ಟಿದ್ದಾರೆ.
ಆಗಿದ್ದ ಸರ್ವೆ.
ಇನ್ನೂ ಸ್ಟಾರ್ಟ್ ಆಗಿಲ್ಲ ಅದು. ಒಂದು ಈಗ ಇನ್ನೊಂದು ಮೊನ್ನೆ ಈಗ ಎರಡು ತಿಂಗಳ ಹಿಂದೆ, ಒಂದು ತಿಂಗಳ ಹಿಂದೆ ನಾವು ಪಠಾಣ್ ಸಾಹೇಬರು, ಹಾಜಿ ಸಾಹೇಬರು, ನೆಲ್ಲೂರು ಸರ್ ಎಲ್ಲರೂ ಕರ್ಕೊಂಡು ಹೋಗಿ ರೈಲ್ವೆ ಅಧಿಕಾರಿಗಳಿಗೆ ಮತ್ತೊಂದು ಮನವಿಯನ್ನು ಕೊಟ್ಟು
ಹಾಜಿ ಸಾಹೇಬ್ರ ಮುಗಿಸಿದ್ರಲ್ಲ. ಇದಕ್ಕಿಂತ ಮುಂಚೆ ಮೊನ್ನೆ ಕೊಟ್ಟೇವಿ ನಾವು
ಮನೆ ಮುಗಿಸಿ.
ಬಂದಿದ್ದೀವಿ. ಈಗ ನನ್ನ ಸಜೆಷನ್ ತಿಳ್ಕೊರಿ ಅಥವಾ ನನ್ನ ಅಭಿಪ್ರಾಯದಾರ ತಿಳ್ಕೊರಿ. ನಾ ಏನಂತೀನಿ, ನಾವು ಒಡದಕ್ಕೆ ನಾವು ಹೋರಾಟ ಮಾಡಿದ್ವಿ ಅಂದ್ರೆ ಅದಕ್ಕೆ ಮಜಾ ಬರೋದು.
ಪರ್ಫೆಕ್ಟ್ ಆಗಿ.
ಫಸ್ಟ್ ಪಾಯಿಂಟ್, ನಾವು ಒಡದಕ್ಕೆ ಬೇರೆ ಬೇರೆ ಹೆಸರು ಇಟ್ಕೊಂಡು ನಾವು ಹೋರಾಟ ಮಾಡಿದ್ರೆ ಅದ್ರಾಗ ಮಜಾ ಇಲ್ಲ. ಯಾರು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ ದಯವಿಟ್ಟು.
ನೀವು ಮಾತಾಡ್ರಿ, ವಿಷಯ ಬರೋಬರಿ.
ನನ್ನ ಅಭಿಪ್ರಾಯನ ಹೇಳ್ತೀನಿ. ನೆಕ್ಸ್ಟ್ ಏನಂತಂದ್ರೆ, ಈಗಾಗಲೇ ಒಂದು ಛಾಪ್ ಮೂಡಿಸಿವ್ ನಾವು, ರಾಮದುರ್ಗ ರೈಲ್ವೆ ಹೋರಾಟ ಕ್ರಿಯಾ ಸಮಿತಿ ಅಂತೇಳಿ ನೆಲ್ಲೂರವ್ರು. ಅದರ ಬ್ಯಾನರ್ ಕೆಳಗೆ ಎಲ್ಲರೂ ಕೂಡಿ ಇದ್ರಾಗ ನಾವೇನ್ ಮಾಡೀವಿ ಅಂತಂದ್ರೆ, ಯಾವುದು ಜಾತ ಪಕ್ಷ ಭೇದ ಮತ ಯಾವುದು ತಗೊಂಡಿಲ್ಲ. ಅದ್ರಾಗ ಎಲ್ಲರೂ ಸಾಥ್ ಕೊಟ್ಟರು, ಎಲ್ಲ ಪಕ್ಷದವ್ರು ಬಂದಾರ, ಎಲ್ಲರೂ ಮುಖಂಡರು ಬಂದಾರ, ಎಲ್ಲರ ಸಂಘಟನೆಯವ್ರು ಬಂದಾರ, ನಮ್ಗೆ ಸಾಥ್ ಕೊಟ್ಟಾರ, ನಾವು ಮಾಡಿದ್ವಿ. ಅದ್ರ ಕೆಳಗೆ ನಾವು ಎಲ್ಲರೂ ಇನ್ನಷ್ಟು ಮಂದಿನ ಕೂಡ್ಕೊಂಡು ಇನ್ನೂ ಏನು ಹೋರಾಟ ಮಾಡ್ಬೇಕು ಅನ್ನೋ ಚರ್ಚೆ ಮಾಡೋದು. ಒಂದ್ಸಲ ಬಿಟ್ಟು ಎರಡು ಸಲ ಚರ್ಚೆ ಮಾಡೋದು. ಚರ್ಚೆ ಮಾಡಿ ಅದಕ್ಕೇನೈತಿ ಒಂದು ರೂಪುರೇಷೆ ತರುವುದು ಅಂಥೇಳಿ ನನ್ನ ಅನಿಸಿಕೆ.
ಸಭೆ ಕರೆದಂಥ ಈ ಅಧ್ಯಕ್ಷರಿಗೆ ಸಭೆ ಒಳಗೆ ನಾವು ಆಮರಣ ಉಪವಾಸ ಕೈಗೊಳ್ಳಬೇಕು. ಈಗ ನಮ್ಮ ಬೇಡಿಕೆಗಳು ಆಮರಣ ಉಪವಾಸ ನಾವು ಕುಂತ್ರ ಸರ್ಕಾರದ ಕಿವಿಗೆ ಮುಟ್ಟತೈತಿ ಅನ್ನುವಂಥ ಭರವಸೆಗಳನ್ನು ನಾವು ಸಾಕಷ್ಟು ಹಿರಿಯರ ಸಮ್ಮುಖದೊಳಗೆ ಹೋರಾಟದೊಳಗೆ ಭಾಗವಹಿಸಿದ್ವಿ. ಇದೇ ಬಶೀರ್ ಬೈರಕ್ದಾರ್ ಹಾಗೂ ಇಲ್ಲೇ ನೆರೆದಂಥ ಅನೇಕರು ಕೂಡ್ಕೊಂಡ ಸರ್ಕಾರಿ ದವಾಖಾನೆ ಮುಂದೆ ವೇದಿಕೆ ಹಾಕಿದ್ವಿ. ಆಗ ಎಷ್ಟೋ ಜನ ಬಂದು ನಮ್ಗೆ ಇದನ್ನು ಮಾಡಿದ್ರಿ. ಅದಕ್ಕೆ ಸರ್ಕಾರ ಎಚ್ಚೆತ್ತುಕೊಂಡು.